ಎಲ್ಲ ಉತ್ತರ ಕರ್ನಾಟಕ ಶೈಲಿಲೇ ಬರೆಯೋದು ನೀವು?
ಹೌದು ಹೌದು, ಆಡು ಭಾಷೆ ಒಳಗೆ ಬರೆಯೋದು.
ಹ್ಮ್ ಹ್ಮ್
ವೀರ ಸಾವರ್ಕರ್ದು ಒಂದು ಸಾಂಗ್ ಹಾಡೀವಿ. ಭಾರತ ಮಾತೆಯ ಹೆಮ್ಮೆಯ ಪುತ್ರ, ಯುವಕರಿಗೆಲ್ಲ ನಿನ್ನೆಚ್ಚಿನ ಮಿತ್ರ, ವೀರ ಸಾವರ್ಕರ, ವಿನಾಯಕ ವೀರ ಸಾವರ್ಕರ.
ಹಾಕೊಂಡು ಮಾಡ್ತಾ ಇದ್ದೀರಲ್ಲ.
ನೋಡ್ರಿ, ಮೊನ್ನೆ ಹಾಕ್ಯಾವ್ರಿ ಅದನ್ನ.
ಹ್ಮ್
ಒಂದು ಈಗ ಒಂದು ಭಜನಾ ಒಂದು ಎಂಟು ಸಾಂಗ್ ಮಾಡ್ಯಾವ್ರಿ ಅದ್ರ.
ಹಾಂ, ಅದರಲ್ಲಿ.
ಹಾಂ, ವಿಡಿಯೋ ಮಾಡ್ಯಾವ್ರಿ.
ಓಕೆ, ಬನ್ನಿ ನೋಡೋಣ.
ಹ್ಞೂ, ಡಗ್ಗ ಅಂತೇವ್ರಿ ಅವಕ್ಕೆ.
ಓಕೆ. ಹಾಂ.
ಇವು ನಮ್ಮ ಟೀಮ್ಗೆ ನಾವು ಟೀಮ್ ಟೀಮ್ ಹೊಕ್ಕೈತಲ್ರಿ, ಒಬ್ರು ಡಗ್ಗ ಬಾರ್ಸೋರು ಇರ್ತಾರೆ ರೀ.
ಹ್ಮ್ ಹ್ಮ್
ಒಂದು ಲಕ್ಷ ರೂಪಾಯಿ ಸಾಮಾನು ಅದಾವ್ರಿ.
ಓ, ಅಷ್ಟೊಂದು ಇನ್ವೆಸ್ಟ್ ಮಾಡಿದ್ದೀರಾ?
ಹ್ಞೂ, ಒಕ್ಕಲಿಗ್ಯಾಗ ಚಕ್ಕಡಿ ಬೇಕ, ನೂಲು ಹಾಕಿ ಕುಕ್ಕಡಿ ಬೇಕ, ವ್ಯಾಪಾರ ಮಾಡವ್ ತಕ್ಕಡಿ ಬೇಕ, ತೂಕ ಮಾಡಾಕ, ವ್ಯಾಪಾರ ಮಾಡವ್ ತಕ್ಕಡಿ ಬೇಕ, ತೂಕ ಮಾಡಾಕ, ಮಳಿ ಬಂದರ ಅಂಗಡಿ ಬೇಕ, ಹೊಳಿ ಬಂದರ ಸಿಂಗಡಿ ಬೇಕ, ಅಳಿಯ ಬಂದರ ಅಂಗಡಿ ಬೇಕ, ಪೋಲಿ ಮಾಡಾಕ, ಆಗಿಯಗ ಅಗಿಯಗ ಅಗಿಯಗ ಅಂತೇಳಿ ಮೊದಲು ಗೀಗಿ ಪದ ಮಾಡ್ತೀನಿ ರೀ ನಾ.
ಹ್ಮ್ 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 ಹ್ಮ್
ಭಗತ್ ಸಿಂಗ್ನ ಹಾಡಾಡೀವಿ. ನಿನ್ನ ನಾನು ಮರೆಯಲಿ ಹೆಂಗ, ದೇಶಭಕ್ತ ಭಗತ್ ಸಿಂಗ, ಪ್ರೀತಿಯ ಪಾರಿವಾಳ ಪಾರಿವಾಳ ಹಾರಿ ಹೋತ ಗೆಳೆಯ.
ಓಕೆ, ನಿಮ್ಮ ಸ್ಟುಡಿಯೋ ತೋರಿಸಿ ಹಾಗಾದ್ರೆ ಬನ್ನಿ.
ಸ್ಟುಡಿಯೋ ಅಂತ ಸ್ಟುಡಿಯೋ ಅಲ್ಲ.
ಅದು ಸ್ಟುಡಿಯೋನೇ ಇವಾಗ ತಕ್ಕ ಮಟ್ಟಿಗೆ ಒಂದು ಸ್ಕ್ರೀನ್ ಹಾಕೊಂಡು ಮಾಡ್ತಾ ಇದ್ದೀರಲ್ಲ.
ಹಾಂ ನೋಡ್ರಿ, ಮೊನ್ನೆ ಹಾಕ್ಯಾವ್ರಿ ಅದನ್ನ.
ಹ್ಮ್
ಒಂದು ಈಗ ಒಂದು ಭಜನಾ ಒಂದು ಎಂಟು ಸಾಂಗ್ ಮಾಡ್ಯಾವ್ರಿ ಅದ್ರ.
ಹಾಂ, ಅದರಲ್ಲಿ.
ಹಾಂ, ವಿಡಿಯೋ ಮಾಡ್ಯಾವ್ರಿ.
ಓಕೆ, ಬನ್ನಿ ನೋಡೋಣ.
ಹ್ಞೂ, ಇದ ರೀ ಸ್ಕ್ರೀ ಇದು ಸ್ಕ್ರೀನ್ ಬಿಟ್ಟಿರ್ತೇವ್ರಿ ಇದು.
ಹಾಂ, ಸಿಂಪಲ್.
ಸಿಂಪಲ್ ರೀ.
ಹಾಂ,
ಇಲ್ಲಿ ಒಂದು ಇದನ್ನ ಹಾಕೊಂಡಿರ್ತೀವಿ ರೀ ಮ್ಯಾಲೆ
ಓ, ಅಲ್ಲಿ ಲೈಟಿಂಗ್ ಕಾಣಿಸೋ ರೀತಿ ಕಾಣಿಸ್ಬಾರ್ದು ಅಂತ ಹೇಳಿ.
ಹಾಕಿರ್ತ. ಹಾಂ, ಹಾಕಿರ್ತೇವೆ ರೀ.
ಓಕೆ, ನೋಡಿ ನಮ್ಮ ರಮೇಶ್ ಮಾಸ್ಟರ್ದು ಸ್ಟುಡಿಯೋ ಎಷ್ಟು ಸಿಂಪಲ್ ಆಗಿದೆ. ಒಂದು ಸ್ಕ್ರೀನ್ ಹೇಳಿದ್ರೆ ಆಗೋಯ್ತು, ಗ್ರೀನ್ ಮ್ಯಾಟ್ ರೆಡಿ.
ಈ ರೀತಿ ಇಲ್ಲಿ ಅದ ಮೈಸೂರು ಅಂಬಾರಿದದು ರೀ.
ಹ್ಮ್ ಇಲ್ಲ, ನೀವು ಕೂತ್ಕೋಬೇಕು.
ಕುಣ್ರಿ, ಮೈಸೂರು ಅಂಬಾರಿದು ಇಲ್ಲಿ ಶೂಟಿಂಗ್ ಮಾಡಿದ್ವಿ ರೀ.
ಈ ಐಡಿಯಾ ಎಲ್ಲ ನಿಮ್ಮ ತಮ್ಮನ ಮಗಂದೆ, ಸ್ಕ್ರೀನು ಇದೆಲ್ಲ ರೆಕಾರ್ಡಿಂಗ್ ಎಲ್ಲ.
ಹ್ಞೂ ಹ್ಞೂ ರೀ.
ನಿಮಗೆ ಇಷ್ಟು ಇಷ್ಟು ದಿನ ಆಡಿಯೋ ಎಲ್ಲ ರೆಕಾರ್ಡಿಂಗ್ ಮಾಡ್ತಿದ್ರಿ, ಇವಾಗ ಸ್ಕ್ರೀನ್ ಮೇಲೆ ರೆಕಾರ್ಡಿಂಗ್ ಮಾಡ್ಬೇಕಂತ ಹೇಳಿದಾಗ ಏ ಬಿಡೋ, ನಾನು ಕಾರ್ಯಕ್ರಮಗಳನ್ನ ಮಾಡಿ ಬೇಜಾರಾಗಿದೆ ಆ ರೀತಿಯಾಗಿ ಹೇಳಿಲ್ವಾ?
ಇಲ್ಲ ಇಲ್ಲ ರೀ.
ನಿಮಗೂ ಕ್ರೇಜ್ ಇದೆ ಹಾಗಾದ್ರೆ ಯೂಟ್ಯೂಬಲ್ಲೆಲ್ಲ ಮಾಡಬೇಕು, ಇದೆಲ್ಲ ಮಾಡಬೇಕು ಅಂತ.
ಹ್ಞೂ ಹೌದು.
ಇನ್ಸ್ಟಾಗ್ರಾಮಲ್ಲಿ ಸೂಪರ್ ಆಕ್ಟಿವ್ ಆಗಿ ಮಾಡಿದ್ದಾರೆ ನಿಮ್ಮ ತಮ್ಮ ನಿಮ್ಮ ಪೇಜನ್ನ.
ಹ್ಞೂ,
ಓಕೆ, ಇದು
ಇವ ಡಗ್ಗ ರೀ, ಇವ
ಹಾಂ ಏನು ಹೆಸರು?
ಡಗ್ಗ ಅಂತೇವ್ರಿ ಅವಕ್ಕೆ.
ಓಕೆ. ಹಾಂ.
ಇವ ನಮ್ಮ ಟೀಮ್ಗೆ ನಾವು ಟೀಮ್ ಟೀಮ್ ಹೊಕ್ಕೈತಲ್ರಿ, ಒಬ್ರು ಡಗ್ಗ ಬಾರ್ಸೋರು ಇರ್ತಾರೆ ರೀ.
ಹ್ಞೂ ಹ್ಞೂ ನಿಮಗೆಲ್ಲ ಇನ್ಸ್ಟ್ರೂಮೆಂಟು ಬಾರ್ಸೋಕೆ ಬರುತ್ತಾ, ನುಡ್ಸೋಕೆ ಬರುತ್ತಾ?
ಬರ್ತಾರೆ ರೀ.
ಹಾಂ.
ಓಕೆ.
ಏರ್ಸಿದ್ರೆ ನಾದು ಬರ್ತದ್ರಿ, ಬರ್ತದ್ರಿ.
ಹಾಂ ಹಾಂ, ಇಲ್ಲಾಂದ್ರೆ ಬರಲ್ಲ. ಓಕೆ.
ಇದನ್ನ ಡಗ್ಗ ಬರ್ಸೋರು ಹುಡುಗರು ಇರ್ತಾನೆ ರೀ.
ಹ್ಮ್.
ಇನ್ನೂ ಡಗ್ಗ ಅದಾವ್ರಿ ನಮ್ಮ.
ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇನ್ಸ್ಟ್ರೂಮೆಂಟು ಇಲ್ಲೇ ಇರ್ತಾವ ನಿಮ್ಮ ಮನೇಲೇನೆ?
ಎಲ್ಲ ಇರ್ತಾವ್ರಿ. ಎಲ್ಲ ನಾವು ಸ್ವಂತ ಮಾಡೀವ್ರಿ.
ಹ್ಮ್.
ಒಂದು ಲಕ್ಷ ರೂಪಾಯಿ ಸಾಮಾನು ಅದಾವ್ರಿ.
ಓ, ಅಷ್ಟೊಂದು ಇನ್ವೆಸ್ಟ್ ಮಾಡಿದ್ದೀರಾ?
ಹ್ಞೂ,
ಓಕೆ, ಅದೇ ಅಲ್ವಾ ನಿಮ್ಮ ಆಸ್ತಿ?
ಹಂಗೆ ಇರಲಿ, ಅಚ್ಚುಕಟ್ಟಾಗ ಆ ಡೋಲಕ್ ಇಟ್ರ.
ಹಾಂ, ಎಕ್ಸ್ಟ್ರಾ ಇರಲಿ ಅಂತ.
ಹಾಂ, ಬಟ್ ಕಲಾವಿದ್ರಿಂದ ನಮ್ಮ ಮನ್ಯಾಗ ಇರಲಿ.
ಹಾಂ, ಆ ರೀತಿಯಾಗಿ.
ಹ್ಞೂ,
ಇದ್ರಲ್ಲೊಂದು ಹಾಡು ಹೇಳಿ.
ಇದೇ ಹಂಗೆ ಇರಲಿ ಅಂತ ತೊಗೊಂಡೇನ್ರಿ ನಾ ಅದನ್ನ. ಜಾಸ್ತಿ ಇದ್ರಾಗ ನಾವು ಇದು ಮಾಡೋದಿಲ್ಲ.
ಹಾಂ.
ಒಕ್ಕಲಿಗ್ಯಾಗ ಚಕ್ಕಡಿ ಬೇಕ, ನೂಲು ಹಾಕಿ ಕುಕ್ಕಡಿ ಬೇಕ, ವ್ಯಾಪಾರ ಮಾಡವ್ ತಕ್ಕಡಿ ಬೇಕ, ತೂಕ ಮಾಡಾಕ, ವ್ಯಾಪಾರ ಮಾಡವ್ ತಕ್ಕಡಿ ಬೇಕ, ತೂಕ ಮಾಡಾಕ. ಮಳಿ ಬಂದರ ಅಂಗಡಿ ಬೇಕ, ಹೊಳಿ ಬಂದರ ಸಿಂಗಡಿ ಬೇಕ, ಅಳಿಯ ಬಂದರ ಅಂಗಡಿ ಬೇಕ, ಪೋಲಿ ಮಾಡಾಕ. ಆಗಿಯಗ ಅಗಿಯಗ ಅಗಿಯಗ ಅಂತೇಳಿ ಮೊದಲು ಗೀಗಿ ಪದ ಮಾಡ್ತೀನಿ ರೀ ನಾ.
ಹ್ಮ್ ಹ್ಮ್ ಹ್ಮ್. ಅದು ಅವಾಗ ಫೇಮಸ್ ಅಲ್ಲ ಗಿಗ್ಗಿ ಪದಗಳೆಲ್ಲ.
ಹ್ಞೂ, ಇದು ಇದು ಡೋಲಕ್ ರೀ.
ಹಾಂ.
ಅದು ಇನ್ನೊಂದು ಡಕ್ಕ ಐತ್ರಿ ಇಲ್ಲಿ.
ಓ, ಓಕೆ, ಸೂಪರ್.
ಅವ ತಬಲಾ ಅದು ಒಂದಾಗ ಅದಾವ ಅವ್ರ ಮನ್ಯಾಗ ಅದಾವ.
ಅದನ್ನ ಹೇಗೆ ನುಡ್ಸೋದು ಒಂದ್ಸತಿ ನುಡ್ಸಿ.
ಇದು ರೀ, ಇದು ಕ್ಯಾಶಿವರ್, ಇದು ಕೀಬೋರ್ಡ್.
ಹಾಂ. ಹ್ಮ್. ಓ, ಓಕೆ. ಅಂದ್ರೆ ಯಾವ ಹಾಡಿಗೂ ಈ ರೀತಿಯಾಗಿ ತಾಳನ ಮಾಡ್ಬೋದಾ?
ಇಲ್ಲ, ಬೇರೆ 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 ಮಾಡ್ಬೋದು ರೀ.
ಓಕೆ, ಅಂದ್ರೆ ಕಲ್ತ್ಕೊಂಡಿರ್ಬೇಕಾ ಅಥವಾ ಯಾವುದೇ ಹಾಡಿಗೂ ಸೆಟ್ ಮಾಡ್ಬೋದಾ ಈ ರೀತಿ ತಾಳಗಳೆಲ್ಲಾನು?
ಸೆಟ್ ಮಾಡ್ಬೋದು, ಸೆಟ್ ಮಾಡ್ಬೋದು ರೀ.
ಓಕೆ, ಇಲ್ಲಿ ನೋಡ್ತಿರುವ ಸಿಸ್ಟಮ್ ಇದೇನಕ್ಕೆ ಇಟ್ಕೊಂಡಿರೋದು?
ಇದು ಹುಡುಗರಿಗೆ ಕಂಪ್ಯೂಟರ್ ಅದು.
ಹಾಂ, ಮನೇಲಿ ನಿಮ್ದು ಎಡಿಟಿಂಗ್ ಅಲ್ಲ?
ಹ್ಞೂ, ಇಲ್ಲ ಇಲ್ಲ ರೀ,
ಓಕೆ, ಎಡಿಟಿಂಗ್ ಎಲ್ಲಿ ಮಾಡೋದು ಮತ್ತೆ ನಿಮ್ಮ ಸಾಂಗ್ದೆಲ್ಲ?
ಎಡಿಟಿಂಗ್ ಫೋನ್ಯಾಗ ಮಾಡ್ತಾರೆ ಅವರು.
ಓ ಹೌದಾ, ಬನ್ನಿ ಬ್ರದರ್, ನೀವು ಹೇಳ್ಬೇಕು ಎಡಿಟಿಂಗ್ ಬಗ್ಗೆ ಮತ್ತೆ ಯೂಟ್ಯೂಬ್ ಬಗ್ಗೆ ಎಲ್ಲ.
ಹ್ಞೂ, ಫೋನ್ಯಾಗ ಶೂಟಿಂಗ್ ಮಾಡಿರ್ತಾರೆ, ಫೋನ್ಯಾಗ ಎಡಿಟಿಂಗ್ ಮಾಡ್ತಾರೆ.
ಹ್ಮ್.
ಅಂದ್ರೆ ಮೊದಲೆಲ್ಲ ಬೇರೆಯವ್ರು ನಮ್ಮ ಸಾಂಗ್ಸ್ ಭಾಳ ಇತ್ತು ರೀ. ನಾವು ಸ ವಿಡಿಯೋ ಮಾಡ್ಬೇಕಂತೇಳಿ ಅಂದ್ಕೊಂಡೀವಿ ರೀ. ಮಾಡಿ ನಮ್ಮ ಚಾನಲಲ್ಲೇ ಅಪ್ಲೋಡ್ ಮಾಡ್ಬೇಕಂತೇಳಿ ಒಂದು ಪ್ಲ್ಯಾನ್ ಬಂತು. ನಮ್ಮದು ಸಾಂಗ್ಸ್ ಎಲ್ಲ ಬ ಇವ್ರು ಭಾಳ ದಿವ್ಸದಿಂದನೇ ಹಾಡ್ತಿದ್ರು ರೀ ಮೇಡಮ. ಮೊದ್ಲು ರೆಕಾರ್ಡಿಂಗ್ ಸ್ಟುಡಿಯೋ ಅಲ್ಲಿ ಬೆಂಗ್ಳೂರಿಗೆಲ್ಲ ಹೋಗಿ ಅಶ್ವಿನಿ ಒಳಗೆ ಮಾಡ್ತಿದ್ರು. ಅವರ ಕಡೆ ಒಂದಷ್ಟು ಭಾಳಷ್ಟು ಸಾಂಗ್ ಅದಾವೆ ಸರ್. ಅದಕ್ಕೆ ಆಮೇಲೆ ಇವರು ಅಲ್ಲಿ ಬೆಂಗ್ಳೂರಿಗೆ ಹೋಗೋದು ಬಿಟ್ಟಿಂದ ಇಲ್ಲೇ ಲೋಕಲ್ ಸ್ಟುಡಿಯೋಗಳಿಗೆ ಹೋಗಿ ರೆಕಾರ್ಡಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅವರು ಅಲ್ಲಿ ರೆಕಾರ್ಡಿಂಗ್ ಮಾಡ್ಕೊಂಡು ಬಂದಿಂದ ಯಾಕೆ ಬೇಕಲ್ಲ ಅವರು ಅಪ್ಲೋಡ್ ಮಾಡಕತ್ಬಿಟ್ರು ಮೇಡಮ್. ಈಗ ಒಂದೇ ಪರ್ಟಿಕ್ಯುಲರ್ ಚಾನಲ್ ಅಂತೇಳಿ ಇರಲಿಲ್ಲ. ಅಲ್ಲಿ ರೆಕಾರ್ಡಿಂಗ್ ಆದ ನಂತರ ವಾಟ್ಸಪ್ಪಲ್ಲಿ ಶೇರ್ ಆಗಿ ಅಲ್ಲಿಂದನೇ ಎಲ್ಲರೂ ಟ್ರ್ಯಾಕ್ಟ್ರಲ್ಲಿ ಹಚ್ಚೋದಾಗಲಿ, ಹಿಂಗೆ ಕಾರ್ಯಕ್ರಮದಲ್ಲಿ ಹಚ್ಚೋದಾಗಲಿ, ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಕತ್ತ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ, ನಂದು engineering madam, civil engineering complete ಆಯ್ತಾ. ಅವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ನೀವೇ ಒಂದು ಮಾಡಿರಿ, ಅದರಿಂದ ಒಂದು ಚ ಎಲ್ಲ ಸಾಂಗ್ಸು ನಿಮ್ಮ ಕಡೆ ಒಂದು ಕಡೆ ಇರ್ತಾವೆ, ಈ ಥರ ಬೇರೆ ಬೇರೆಯವ್ರು ಅಪ್ಲೋಡ್ ಮಾಡಕತ್ರ ಸರಿ ಆಗೋಂಗಿಲ್ಲ, ಮತ್ತು ಜನರಿಗೆ ಗೊತ್ತೂ ಆಗೋಂಗಿಲ್ಲ ಯಾರು ಮಾಡತ್ತಿದ್ದು ಅಂತೇಳಿ ಅಂದ್ರೆ, ಆವಾಗ ನಾವು ನಮ್ಮದೇ ಓನಾಗಿ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ವಿ ರೀ. ಅಲ್ಲಿಂದ ಆಮೇಲೆ ನಮ್ಮ ಚಾನಲಲ್ಲೇ ಎಲ್ಲ ಸಾಂಗನ್ನು ಅಪ್ಲೋಡ್ ಮಾಡಕತ್ತೀವಿ. ಅದಾದ ನಂತರ ಬೇರೆಯವರೆಲ್ಲ ಹಾಕಿದ್ರಲ್ಲ ರೀ, ಅವ್ರಿಗೆ ಆಮೇಲೆ ನಾವೆಲ್ಲ ಈಗ ಹೊಸದಾಗಿ ಚಾನಲ್ ಮಾಡೇವಿ, ಯಾರೂ ನಮ್ಮ ಸಾಂಗ್ಸ್ ಈ ಥರ ಅಪ್ಲೋಡ್ ಮಾಡಬೇಡ್ರಿ ಅಂತ ಹೇಳಿಂದ ಅವರೆಲ್ಲ ರಿಮೂವ್ ಮಾಡಿದರು. ನಾ ಈಗೆಲ್ಲ ನಮ್ಮ ಚಾನಲಲ್ಲೇ ಇದಾವೆ ಮೇಡಮ್.
ಸ್ಟಾರ್ಟಿಂಗ್ ಚಾನೆಲ್ ಕ್ರಿಯೇಟ್ ಮಾಡ್ಬೇಕಾದ್ರೆ ನಿಮ್ಗೇನು ಗೊತ್ತಿದ್ದಿಲ್ಲ, ಹೆಂಗ್ ಮಾಡಿದ್ರಿ?
ಹಾಂ, ಇಲ್ಲ, ಚಾನಲ್ ನಮಗೆ ಏನೂ ಗೊತ್ತಿರಲಿಲ್ಲ ಮೊದಲಿಗೆ. ನಾನು ಏನೋ ಈಗ ವಿಷಯ ಗೊತ್ತಾ ಇಲ್ಲ ಅಂತಂದರೂ ಯೂಟ್ಯೂಬಲ್ಲಿ ಎಲ್ಲ ಇದೆ ಸರ್. ನಾನು ಎಜುಕೇಷನ್ ಸ್ವಲ್ಪ ಟೆಕ್ನಿಕಲ್ ಇರೋದ್ರಿಂದ ಯಾವ ಥರ ಕ್ರಿಯೇಟ್ ಮಾಡೋದು, ಅದರಿಂದ ಏನೇನು ತಮ್ನೇಲ್ ಯಾವ ಥರ ಮಾಡೋದು, ಎಡಿಟ್ ಯಾವ ಥರ ಮಾಡೋದು, ಮತ್ತು ಯಾವ ಥರ ಅಪ್ಲೋಡಿಂಗ್ ಪ್ರೊಸೆಸ್ ಇರ್ತದೆ ಅಂತೆಲ್ಲ ಯೂಟ್ಯೂಬಲ್ಲೇ ನೋಡಿಕೊಂಡು ಅದೆಲ್ಲ ಪ್ರೊಸೆಸ್ ಫಾಲೋ ಮಾಡಿಕೊಂಡು ನಮ್ಮ ಚಾನಲ್ ಕ್ರಿಯೇಟ್ ಮಾಡಿದ್ವಿ ರೀ.
ಹ್ಮ್. ನೀವೇನೋ ಯೂಟ್ಯೂಬಲ್ಲಿ ಸಾಂಗ್ಸ್ನೆಲ್ಲ ಒಂದ್ ಕಡೆ ಹಾಕ್ಬೇಕು ಅಂತ ಮಾಡಿದ್ರಿ, ಆದ್ರೆ ಅದರಿಂದ ಅರ್ನ್ ಮಾಡ್ಬೋದು ಅಂತ ಗೊತ್ತಾದಾಗ ನಿಮ್ಗೆ ಹೆಂಗಿತ್ತು? ಎಷ್ಟು ಖುಷಿ ಆಯ್ತು ನಿಮ್ಗೆ?
ಹಾಂ, ಖುಷಿ ಆಯ್ತು ಸರ್. ಆದ್ರೆ ಅದು ಅರ್ನ್ ಮಾಡ್ಬೇಕಂತೇಳಿ ಅದಕ್ಕೂ ಸ್ವಲ್ಪ ಸ್ಟೆಪ್ಸ್ ಇದಾವಲ್ಲ ಸರ.
ಹ್ಮ್ ಮಾನಿಟೈಸ್ ಆಗಕ್ಕೆ.
ಇಷ್ಟು ಮಾನಿಟೈಸೇಷನ್ ಆಗ್ಬೇಕು, ಯಾವುದೇ ರೀತಿ ಕಾಪಿರೈಟ್ ವರ್ಕ್ಸ್ ಇರಬಾರ್ದು, ಮತ್ತು ಏನ್ರದ ವಾಚ್ ಟೈಮ್ ಕಂಪ್ಲೀಟ್ ಆಗ್ಬೇಕು, ಇಷ್ಟು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ಬೇಕಂತೇಳಿ ನಾವು ಅಂದ್ಕೊಂಡ್ವಿ. ಇದಿಷ್ಟೆಲ್ಲ ಆಗೋದು ಭಾಳ ಕಷ್ಟ ಐತಿ, ಇದೆಲ್ಲ ಮಾಡೋಕೆ ಆಗೋಂಗಿಲ್ಲ ಅಂತೇಳಿ ಫಸ್ಟ್ ಫಸ್ಟಿಗೆ ಅಂದ್ಕೊಂಡಿದ್ವಿ ನಾವು. ಆನಂತರ ಸಾಂಗ್ಸ್ ಎಲ್ಲ ಕಂಟಿನ್ಯೂ ಮಾಡಾಕತ್ತಿಂದ ಆಟೋಮೆಟಿಕ್ಕಾಗಿ ಸಬ್ಸ್ಕ್ರೈಬರ್ಸು ಜಾಸ್ತಿ ಆದರು, ವಾಚ್ ಟೈಮು ಕಂಪ್ಲೀಟ್ ಆಯ್ತು. ಅಲ್ಲೇ ಸೇಮ್ ಯೂಟ್ಯೂಬ್ ಸ್ವಲ್ಪ ಯೂಟ್ಯೂಬರ್ಸ್ ಎಲ್ಲ ಇದ್ರಲ್ಲ, ಅವ್ರ ಕಡೆಯಿಂದ ಸ್ವಲ್ಪ ಹೆಲ್ಪು ತೊಗೊಂಡಿದ್ವಿ, ಯಾವ ಥರ ಮಾಡೋದು ಅಂತೇಳಿ ಕೇಳ್ತಿದ್ವಿ. ಆನಂತರ ಅಲ್ಲೇ ಯೂಟ್ಯೂಬಲ್ಲಿ ನೋಡಿಕೊಂಡು ಅದು ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮಾನಿಟೈಸೇಷನ್ಗೂ ಅಪ್ಲೈ ಮಾಡಿದ್ವಿ. ಯಾವುದೇ ರೀತಿ ಸಮಸ್ಯೆ ಆಗ್ದಂಗೆ ಚಾನಲ್ಲು ಸ್ಟಾರ್ಟ್ ಆಯ್ತು ರೀ.
ಇವಾಗ ನಿಮ್ದು ಮ್ಯೂಸಿಕ್ ಚಾನೆಲ್ ಅಂದ್ರೆ ವಿಡಿಯೋ ಕಂಟೆಂಟ್ ಕ್ರಿಯೇಟರ್ಸ್ ಅಂದ್ರೆ ಬೇರೆ ತರ ಕಾಮಿಡಿ ಅವು ಇವು ಮಾಡ್ಕೊಂತಿರ್ತಾರೆ.
ಹಾಂ. ಹ್ಞೂ.
ನಿಮ್ದು ಮ್ಯೂಸಿಕ್ ಚಾನೆಲ್, ಮ್ಯೂಸಿಕ್ ಎಲ್ಲ ಕಾಪಿರೈಟ್ಸ್ ಮಾಡ್ತಿದ್ದೀರಾ ಈಗ?
ಅಂದರೆ ನಾವೆಲ್ಲ ಓನ್ ಮ್ಯೂಸಿಕ್ಕನ್ನೇ ಮಾಡ್ತೀವಿ ಸರ್.
ಕಂಪೋಸ್ ಮಾಡ್ತೀರಿ?
ಕಂಪೋಸ್ ಅಂದರೆ ಇಲ್ಲಿ ಸುಮಾರು ಜನ ಮಾಡ್ತಾರೆ. ಮ್ಯೂಸಿಕ್ ಡೈರೆಕ್ಟರ್ ಅಂತೇಳಿ ಫಯಾಜ್ ಕುಷ್ಟಗಿ ಅಂತೇಳಿ ಒಬ್ಬರು ಇದ್ದಾರೆ, ಎಸ್ ಆರ್ ಜಿ ಮುಧೋಳ್ ಅಂತೇಳಿ ಅವರಿದ್ದಾರೆ.
ಹ್ಮ್
ನಾವು ಸಾಂಗಿಗೆಲ್ಲ ಯಾವ ಥರ ಮ್ಯೂಸಿಕ್ ಬೇಕಂತೇಳಿ ಅವ್ರು ಹೇಳಿದ್ರೆ ಅವ್ರು ಮ್ಯೂಸಿಕ್ ಮಾಡಿ ಕೊಡ್ತಾರೆ ವಿತೌಟ್.
ಬಟ್ ಅದನ್ನ ನೀವು ಡಿಜಿಟಲೈಸ್ ಮಾಡಿ ಕಾಪಿರೈಟ್ಸ್ ಮಾಡ್ತಿದ್ದೀರಾ?
ಆ ಥರ ಮಾಡ್ಬೇಕನ್ನೋ ಪ್ಲ್ಯಾನ್ ಐತೆ ಸರ, ಇನ್ನೂ ಮಾಡಿಲ್ಲ. ಓನಾಗಿ ನಾವೇ ಡಿಸ್ಟ್ರಿಬ್ಯೂಷನ್ ಎಲ್ಲ ಸಾಂಗ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಇದೆ.
ಹ್ಮ್
ಹೀಗಾಗಿ ಬೇರೆಯವ್ರಿಗೆ ಥರ್ಡ್ ಪಾರ್ಟಿ ಅವ್ರಿಗೆ ಕೊಟ್ಟಿಲ್ಲ ಇನ್ನು ಯಾವುದು. ನಾವೇ ಓನಾಗಿ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇನ್ನೂ ಬೇರೆ ಡಿಜಿಟಲಲ್ಲಿ ಇನ್ನೂ ಅವನ್ನ ಇದು ಮಾಡಿಲ್ಲ.
ಓಕೆ. ಇವಾಗ ನೀವೇ ಒಂದು ಸಾಂಗ್ನ ಪ್ರೊಡ್ಯೂಸ್ ಮಾಡಿ, ನೀವೇ ಕಂಪೋಸ್ ಮಾಡಿ, ನಿಮ್ಮದೇ ಡೈರೆಕ್ಷನ್ ಅಲ್ಲಿ ಎಲ್ಲ ಬಿಡ್ತಾ ಇದ್ದೀರಲ್ಲ ವಿಡಿಯೋಗಳನ್ನ, ಅದರಿಂದ ಬರ್ತಿರೋ ಹಣ ನಿಮ್ಮ ವಿಡಿಯೋಗಳಿಗೆ ಸಾಕಾಗತ್ತಾ?
ಹಾಂ, ಇಲ್ಲ ಸರ್, ಅಷ್ಟು ನಾವು ದುಡ್ಡಿಗೋಸ್ಕರ ಅಂತ ಏನು ಮಾಡತ್ತಿಲ್ಲ ಸರ.
ನಮ್ಮ ದೊಡ್ಡಪ್ಪ ಅವ್ರ ಕಲೆ ಐತಲ್ಲ, ಅದು ಸ್ವಲ್ಪ ಜನರಿಗೆ ಗೊತ್ತಾಗಲಿ, ಆ ಕಲೆ ಇಲ್ಲೇ ಹೋಗಬಾರ್ದು ಅನ್ಕೋ ಉದ್ದೇಶಕ್ಕೋಸ್ಕರ ನಾವು ದುಡ್ಡಿಗಂತ ಏನು ಮಾಡತ್ತಿಲ್ಲ. ಅದು ಈ ಇರೋ ಸಾಂಗ್ಸ್ ಎಲ್ಲ ಇನ್ನೂ ಜನರಿಗೆ ಮುಟ್ಟಲಿ, ಅವ್ರಿಗೆ ಒಂದೇನೋ ಆ ಸಾಂಗಿಂದ ಒಂದು ಉದ್ದೇಶ ಇದೆ ಸರ್, ಒಳ್ಳೆ ಉದ್ದೇಶ. ಆ ಸಾಂಗ್ ಕೇಳಿದ್ರೆ ಅವ್ರ ಕೆಟ್ಟ ದಾರಿ ಅಂತೂ ಹಿಡಿಯೋದಿಲ್ಲ ರೀ. ಒಳ್ಳೆ ಚಲೋ ಚಲೋ ಸಾಂಗ್ಸ್ ಅದಾವ, ಅಂಥ ಅವಾಚ್ಯ ಶಬ್ದಗಳಂತೂ ಇರೋದಿಲ್ಲ ಸಾಂಗ್ ಒಳಗೆ. ಹೀಗಾಗಿ ನಾವು ದುಡ್ಡಿಗೋಸ್ಕರ ಅಂತೂ ಏನು ಮಾಡತ್ತಿಲ್ಲ, ಜನರಿಗೆ ಮುಟ್ಟಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡತ್ತೀವಿ ಅಷ್ಟೇ.
ಓಕೆ, ನೀವು ರಸಮಂಜರಿ ಕಾರ್ಯಕ್ರಮ ಮತ್ತೆ ಸಂಗೀತ ಕಾರ್ಯಕ್ರಮಗಳೆಲ್ಲ ಹೋಗ್ತಿರಲ್ಲ, ಯಾವಾಗಿಂದ ವರ್ಕ್ ಸ್ಟಾರ್ಟ್ ಮಾಡಿದ್ದು?
ರಸಮಂಜರಿ ಕಾರ್ಯಕ್ರಮ ಅಂತಂದ್ರೆ ಮೊದಲು ಭಜನೆ ಹಾಕ್ತಿದ್ದೀವಲ್ಲ ರೀ.
ಹಾ.
ಅವಾಗ ಇವು ರಸಮಂಜರಿದು ಇದ್ದಿಕ್ಕಿಲ್ಲ.
ಹ್ಮ್.
ಅವಾಗ ಇವು ಕರೋಕೆ ಅದು ಹಾಡೋದು ಇದ್ದಿಕ್ಕಿಲ್ಲ ರೀ. ಕರೋಕೆ ಹಾಡೋದು ಬಂದಿಂದ ಊರಿಗೆ ಇಪ್ಪ ಇಪ್ಪತ್ತು ಮಂದಿ ಹಾಡೋರು ಆಗ್ಯಾರ ಈಗ.
ಹ್ಮ್, ಹೌದು.
ಹ್ಞೂ ಅವಾಗ ಏನೈತಿ ಏನಿದ್ರು ಇದ್ರಾಗ ಮಾಡ್ಬೇಕು ರೀ ನಾವು, ಬಾರಿಸಿ ಹಾಡ್ಬೇಕು. ಕರೋಕೆ ಅನ್ನೋದಂತ ಇದ್ದಕ್ಕೇ ಇಲ್ಲ ರೀ ಅವಾಗ. ಅವಾಗ ನಾವು ಭಜನಾ ಟೀಮೇ ಇತ್ತಲ್ಲ, ನಾವು ಹೆಚ್ಚು ಕಡಿಮೆ ನಾವು ಭಜನಾ ಕಾರ್ಯಕ್ರಮಕ್ಕೆ ಹೋಗಾಕೈತಿ ನಾನು ಹದಿನೆಂಟು ವರ್ಷ ಇದ್ದಾಗ ಹೋಗಾಕತ್ತೇನೆ ರೀ.
ಓ, ಅವಾಗ್ಲಿಂದಲೂ?
ಹ್ಞೂ ಹ್ಞೂ
ಓಕೆ, ಅವಾಗಿನ ರೆಸ್ಪಾನ್ಸ್ಗೂ ಇವಾಗ ರೆಸ್ಪಾನ್ಸ್ಗೂ ಹೇಗಿದೆ ಆಡಿಯನ್ಸು ಮತ್ತೆ ಪ್ರೇಕ್ಷಕರು ಕೇಳೋದಾಗ್ಲಿ ಬರೋದಾಗ್ಲಿ ಕಾರ್ಯಕ್ರಮಕ್ಕೆ?
ಕಾರ್ಯಕ್ರಮಕ್ಕೆ ನಾವು ಬರ್ತೇವೆ ಅಂತಂತಂದ್ರೆ ಜನ ಸೇರ್ತಾರೆ.
ಹ್ಮ್.
ಎಲ್ಲ ಕಡೆ ನಮ್ದು ಅಭಿಮಾನಿಗಳು ಭಾಳ ಅದಾರ, ಜನ ಸೇರ್ತಾರೆ. ಅವಾಗಿನ ಅವಾಗ ಸವಾಲು ಭಜನೆ ಹಾಡ್ತಿದ್ದೀವಲ್ಲ ರೀ.
ಹ್ಮ್.
ಸವಾಲು ಭಜನೆ ಅದೊಂದು ಟ್ರೆಂಡೇ ಬೇರೆ ಇತ್ತು. ಅವಾಗ ಭಾಳ ಜನ ಸೇರೋರು, ಹತ್ತು ಸಾವಿರ ಗಟ್ಟಲೆ ಜನ ಸೇರೋರು. ಈಗ ತತ್ವ ಭಜನೆ ಹಾಡ್ತೇವೆ ಬರೀ. ತತ್ವ ಭಜನಕ್ಕೆ ಬರೀ ಅಷ್ಟು ಮೊದಲಿನಷ್ಟು ಜನ ಸೇರೋದಿಲ್ಲ ಈಗ.
ಓಕೆ, ಇವಾಗಿನ ಕಾರ್ಯಕ್ರಮಗಳಲ್ಲಿ ನೀವು ಹೇಳಿದ್ರಿ ಅಶ್ಲೀಲತೆ ಅನ್ನೋದು ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಹೋಗೋದೇ ಬಿಟ್ಬಿಟ್ಟಿದ್ದೀನಿ ಆ ಆ ರೀತಿ ಪ್ರೋಗ್ರಾಮ್ಗಳೆಲ್ಲ ಮಾಡೋದು ಅಂತ.
ಹ್ಞೂ
ಆ, ಉತ್ತರ ಕರ್ನಾಟಕ ಭಾಗದಲ್ಲಿ ಜಾನಪದ ಗೀತೆ, ಜಾನಪದ ಹಾಡು, ಜಾನಪದ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಸೊಗಡೇ ಬೇರೆ ರೀತಿ ಇರುತ್ತೆ, ಆ, ಜನ ಬರೋದೇ ಬೇರೆ ರೀತಿ, ಈವನ್ ಹೆಣ್ಮಕ್ಳು ಕೂಡ ಬರ್ತಾರೆ.
ಹ್ಞೂ ಹ್ಞೂ
ಹ್ಮ್, ಏನ್ ಹೇಳ್ತೀರಾ ಅಂತ ಅವ್ರಿಗೆ? ಏ, ಇವಾಗ ನೀವು ಹೇಳಿದ ಅಶ್ಲೀಲ ಪದಗಳನ್ನ ಬಳಕೆ ಮಾಡ್ತಾ ಇದ್ದಾರೆ.
ನಮ್ಮ ಕಡೆ ಹೆಣ್ಮಕ್ಳಿಗೆ ನೀತಿ ಪದಗಳು ಅದಾವೆ ರೀ.
ಹ್ಮ್.
ಹೆಣ್ಮಕ್ಳು ಬಂದು ಕಿಂತ ಕುಂತು ಕೇಳ್ತಿರ್ತಾರೆ ನಮ್ಮ ಹಾಡು.
ಹ್ಮ್.
ತಂದೆ ತಾಯಿನ ಹೆಂಗೆ ನೋಡ್ಕೋಬೇಕು, ಅತ್ತೆ ಸೊಸೆ ಹೆಂಗಿರಬೇಕು, ಗಂಡ ಹೆಂಡ್ತಿ ಹೆಂಗಿರಬೇಕು ಎನ್ನುವಂಥವೆಲ್ಲ ಸಾಂಗ್ ಅದಾವೆ ನಮ್ಮ ಕಡೆ.
ಹ್ಮ್.
ಅವನ್ನೆಲ್ಲ ಹೆಣ್ಮಕ್ಳಿಗೆ ಸೇರಿದ್ರೆ ಅಂದ್ರೆ ಅವನ್ನೆಲ್ಲ ಹೆಣ್ಮಕ್ಳಿಗೆ ಅನುಕೂಲ ಆಗುವಂಥವು, ಹೆಣ್ಮಕ್ಳಿಗೆ ಒಂದು ತಿಳುವಳಿಕೆ ಬರುವಂಥವು ಹಾಡು ಹಾಡ್ತೀವಿ. ನಾವು ಜಾಸ್ತಿ ಇದ್ರಾಗ ಗಳಿಸ್ಬೇಕಂತ ಮಾಡತ್ತಿಲ್ಲ. ನಮ್ಮಿಂದ ಸಮಾಜಕ್ಕೆ ಒಂದು ಏನೋ ಕೊಡುಗೆ ಕೊಡ್ಬೇಕು, ಸಮಾಜ ಸುಧಾರಣೆ ಮಾಡುವಂಥದ್ದು ಒಂದೇನೋ ಕೆಲಸ ಮಾಡ್ಬೇಕು ಅಂಥೇಳಿ ಒಳ್ಳೆ ಒಳ್ಳೆ ಸಾಂಗ, ನೀತಿ ಪದಗಳು, ತತ್ವ ಪದಗಳು, ದೇಶಭಕ್ತಿ ಗೀತೆ ಒಂದು ನಮ್ದು ಉಳ್ಸಾಕ ಹಿಂದೂಸ್ತಾನ ಎಚ್ಚರ ಆಗ್ಬೇಕು ರೀ ಸಾಮಾನ್ಯ ಜನ ಅಂಥೇಳಿ ಸೂಪರ್ ಹಿಟ್ ಸಾಂಗ್ ಅದು.
ಹ್ಮ್. ಹ್ಮ್.
ಅದು ಅಂಥವೆಲ್ಲ ಸಾಂಗ್ ಹಾಡ್ತೇವಲ್ಲ, ಜನರು ಯುವ ಪೀಳಿಗೆಗೆ ಒಂದು ನಮ್ಮ ದೇಶದ ಬಗ್ಗೆ ಗೊತ್ತಾಗಲಿ, ಒಂದು ದೇಶಭಕ್ತಿ, ಒಂದು ದೇಶ ಪ್ರೇಮ ಯುವರಿಗೆ ಯುವಕರಿಗೆ ಇದಾಗಲಿ ಅನ್ನುವಂಥದ್ದು ಒಂದು ಒಳ್ಳೆ ಒಳ್ಳೆಯ ದೇಶ.
ಹ್ಮ್.
ಈಗ ಭಗತ್ ಸಿಂಗ್ನ ಹಾಡು ಹಾಡೀವಿ.
ಹ್ಮ್. ಅದೇನಾದ್ರೂ ಹೇಳ್ಬೋದಾ ಇವಾಗ? ಹಾಡ್ಬೋದಾ ಎರಡು ಲೈನು?
ನಿನ್ನ ನಾನು ಮರೆಯಲಿ ಹೆಂಗ ದೇಶಭಕ್ತ ಭಗತ್ ಸಿಂಗ, ಬ್ರಿಟಿಷರಿಗೆ ಹಿಡಿಸಿದ್ದಿ ನಿನ್ನ ಗುಂಗ, ಕತಿ ಕೇಳಿ ಆತ ಎದಿಗೆ ಸಿಡ್ಲ ಬಡದಂಗ ಅಂತೇಳಿ ಭಗತ್ ಸಿಂಗಂದು ಪೂರಾ ಸ್ಟೋರಿ ನಾನು ರೀ.
ಹ್ಮ್. ಎಲ್ಲ ಉತ್ತರ ಕರ್ನಾಟಕ ಶೈಲಿಲೇ ಬರೆಯೋದು ನೀವು?
ಹೌದು ಹೌದು, ಆಡು ಭಾಷೆ ಒಳಗೆ ಬರೆಯೋದು.
ಹ್ಮ್.
ವೀರ ಸಾವರ್ಕರ್ದು ಒಂದು ಸಾಂಗ್ ಹಾಡೀವಿ.
ಹ್ಮ್.
ಭಾರತ ಮಾತೆಯ ಹೆಮ್ಮೆಯ ಪುತ್ರ, ಯುವಕರಿಗೆಲ್ಲ ನಿನ್ನೆಚ್ಚಿನ ಮಿತ್ರ, ವೀರ ಸಾವರ್ಕರ ವಿನಾಯಕ ವೀರ ಸಾವರ್ಕರ, ವೀರ ಸಾವರ್ಕರ ಸ್ವಾತಂತ್ರ್ಯ ವೀರ ಸಾವರ್ಕರ ಅಂತೇಳಿ ದೇಶಭಕ್ತರು ಎಲ್ಲ ಗೀತೆಯನ್ನು ಹಾಡ್ತೀವಿ.
ಹ್ಮ್.
ಮತ್ತು ಬ ಸಂಗೊಳ್ಳಿ ರಾಯಣ್ಣ
ರಾಯಣ್ಣನ ಬಗ್ಗೆ ಹೇಳಲೇಬೇಕು ನೀವು.
ರಾಯಣ್ಣನ ಬಗ್ಗೆ ನಿನಗ ಕೋಟಿ ಕೋಟಿ ನಮನ, ಹೌದು ನೀನೇ ನಿಜ ರಾಯಣ್ಣ, ಹೌದು ನೀನೇ ನಿಜ ರಾಯಣ್ಣ, ನಿನಗ ಕೋಟಿ ಕೋಟಿ ನಮನ, ನಡು ಬೀದ್ಯಾಗ ನಿನ್ನ ಹಾಕ್ಯಾರೋ ನೇನ, ನಡು ಬೀದ್ಯಾಗ ನಿನ್ನ ಹಾಕ್ಯಾರ ನೇನ, ನೆನಪಾದರ ಮೈಯೆಲ್ಲ ರೋಮಾಂಚನ, ಹೌದು ನೀನೇ ನಿಜ ರಾಯಣ್ಣ, ನಿನಗ ಕೋಟಿ ಕೋಟಿ ನಮನ ಅಂತೇಳಿ ರಾಯಣ್ಣನ ಸಾಂಗ್ ಒಂದು ಎರಡು ಮೂರು ಮಾಡೇವ್ರಿ. ಸುರಪುರದಲ್ಲಿ ಸಂಗೊಳ್ಳಿ ರಾಯಣ್ಣ ಅಂತೇಳಿ ಸುರಪುರದ ಅರಸರು ಅವ್ನಿಗೆ ಏನು ಹೆಲ್ಪ್ ಮಾಡಿದ್ರು ಸುರಪುರದ ಅದೆಲ್ಲ ಒಂದು ಸಾಂಗ್ ಮಾಡೀವಿ.
ಓ, ಹಾಗಾದ್ರೆ ನಿಮ್ಮಲ್ಲಿ ತುಂಬಾ ದೇಶಭಕ್ತಿ ಇದೆ. ನಿಮ್ಮಲ್ಲಿರುವಂತ ದೇಶಭಕ್ತಿನ ಸಾಂಗ್ಗಳ ರೂಪಾಂತರ ಹೇಳ್ತಾ ಇದ್ದೀರಾ.
ಸಾಂಗ್ಗಳ ರೂಪ ಅವಕ್ಕೊಂದು ಇದನ್ನು ಕೊಟ್ಟು ಎಷ್ಟು ಮಂದಿ ದೇಶಭಕ್ತರಾಗಿ ಹೋಗ್ಯಾರ, ಎಲ್ಲರದು ಒಂದು ಸಾಂಗ್ ಮಾಡ್ಬೇಕು, ಎಲ್ಲರೂ ಒಂದೊಂದು ಸಾಂಗ್ ಮಾಡ್ಬೇಕು, ಮಾಡಿ ಜನರಿಗೆ ಅವ್ರ ಬಗ್ಗೆ ತಿಳಿಸ್ಬೇಕು ಅನ್ನೋದೊಂದು ಮದನ್ ಲಾಲ್ ಧಿಂಗ್ರಾ ಅವ್ರದ್ದೊಂದು ಸಾಂಗ್ ರೆಡಿ ಮಾಡತ್ತೀವಿ ರೀ. ಮುಂದೆ ಇವೆಲ್ಲ ಬಿರ್ಸಾನ್ ಮುಂಡಾ, ಮುಂದೆ ಈಗ ರಾಮ ಮಂದಿರದೊಂದು ಮಾಡತ್ತೀವಿ.
ಹ್ಮ್.
ರಾಮ ಮಂದಿರ ಯಾರು ಕಟ್ಟಿದ್ರು, ಅದನ್ನು ಯಾವ ರೀತಿಯ ಮೊಘಲರು ಆಕ್ರಮಣ ಮಾಡಿ ಬಾಬರ ಯಾವಾಗ ಅದನ್ನು ಧ್ವಂಸ ಮಾಡಿದ, ಯಾವಾಗ ಅಲ್ಲಿ ಮಸೀದಿ ಕಟ್ಟಿದರು ಅನ್ನೋದು ಇಲ್ಲಿ ಮಟ್ಟ ಒಂದು ಸಾಂಗ ರೆಡಿ ಮಾಡಿ ಅವರಿಗೆ ಅದನ್ನು ಇದು ಮಾಡ್ತೀವಿ.
ಹ್ಮ್. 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 ಓಕೆ. ಓ, ರಮೇಶ್ ಮಾಸ್ಟರ್ ಹತ್ರ ಬಂದ್ರೆ ಒಂದು ಜ್ಞಾನ ಭಂಡಾರ. ಈ ಈ ಕಡೆ ಹೋದ್ರೆ ಐತಿಹಾಸಿಕ ಪುರುಷರ ಬಗ್ಗೆನೂ ನೀವು ರೆಕಾರ್ಡಿಂಗ್ ಮಾಡ್ತೀರಾ, ಆ ಕಡೆ ಹೋದ್ರೆ ಜನಪದ, ಮತ್ತೆ ಈ ಕಡೆ ಬಂದ್ರೆ ನೀತಿ ಪಾಠಗಳು ಜನಸಾಮಾನ್ಯರಿಗೆ ಗೊತ್ತಾಗೋದು, ಮತ್ ಮತ್ತೊಂದ್ ಕಡೆ ಬಂತ ಹೇಳಿದ್ರೆ ಅಂಕುಡೊಂಕು ಸಮಾಜದಲ್ಲಿರುವಂತ ಆಗುಹೋಗುಗಳ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಉತ್ತರ ಕರ್ನಾಟಕ ಭಾಗದಲ್ಲಿ ಯಾಕೆ ನೀವು ಇಷ್ಟೊಂದು ಜನಪ್ರಿಯತೆ ಗಳಿಸಿದ್ರಿ ಅಂತ ಹೇಳಿದ್ರೆ ಉತ್ತರ ಕರ್ನಾಟಕ ಭಾಗದ ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೊಂಡಿದ್ರ. ಹಾಗಾಗಿ ನಿಮ್ಮ ಕಾಯಕ ಹೀಗೆ ನಿರಂತರವಾಗಿ ಮುಂದುವರಿಲಿ. ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಗೆ ಜೀವನದಲ್ಲಿ ಯಾವತ್ತಾದ್ರೂ ಕಷ್ಟದ ದಿನಗಳೇ ಎದುರಾಯ್ತಾ?
ಕಷ್ಟ ಸುಖ ಜೀವನದಾಗ ಪ್ರತಿಯೊಬ್ಬರಿಗೆ ಬರುವ ರೀ. ಬರೀ ಸುಖ ಇದ್ದರೂ ಅದಕ್ಕೆ ಬೆಲೆ ಇಲ್ಲ, ಕಷ್ಟ ಇದ್ದರೆ ಸುಖದ ಬೆಲೆ ಗೊತ್ತಾಗೋದು, ಮತ್ತು ಕಷ್ಟ ಸುಖ ಇದ್ರೆ ಅದೊಂದು ಒಳ್ಳೆಯ ಜೀವನ ಅನ್ನಿಸ್ಕೊತೈತಿ. ಬರೀ ಬರೀ ಕಷ್ಟನ ಭೇಟಿ ಆಗಲಿಲ್ಲ ಅಂತಂದ್ರೆ ಆ ಜೀವನಕ್ಕೊಂದು ಅರ್ಥ ಇರೋಂಗಿಲ್ಲ. ಎದುರಿಸ್ಬೇಕು ರೀ, ಎದುರಿಸಿ ನಾವು ಜೀವನ ಮಾಡಿದ್ರೆ ಅದಕ್ಕೊಂದು ಆನಂದ, ಅದ್ರಾಗ ಒಂದು ತೃಪ್ತಿ.
ಆ, ಎಂತ ಅದ್ಭುತವಾದ ಮಾತು ಹೇಳಿದ್ರಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ವಾಯ್ಸ್ ಇದೆಯಲ್ಲ, ನಿಮಗೆ ವಾಯ್ಸ್ ಮೈನ್ ಮುಖ್ಯವಾಗಿದ್ದು. ನೀವು ಬೇರೆ ಬೇರೆ ಹೀಗೆ ಊರೂರು ಸುತ್ಕೊಂಡೆಲ್ಲ ಹಾಡು ಹೇಳ್ತಾ ಇರ್ತೀರಲ್ಲ, ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ವಾಯ್ಸ್ ಕೈ ಕೊಟ್ಟಿದ್ದಿದ್ಯಾ?
ಕೈ ಕೊಟ್ಟದ ರೀ.
ಓ.
ಹ್ಞೂ ಅದು ಬಿಜಾಪುರದೊಳಗೆ ಸಿದ್ದೇಶ್ವರ ಜಾತ್ರೆ ಅಂತ ಮಾಡ್ತಾರೆ, ದೊಡ್ಡ ಪ್ರಮಾಣ ಜಾತ್ರೆ ಅದು.
ಹಾ. ಹ್ಮ್.
ಆ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ.
ಹ್ಮ್.
ಹೋದಾಗ ಭರ್ಜರಿ ಕಾರ್ಯಕ್ರಮ ಮಾಡತ್ತೀವಿ.
ಹ್ಮ್.
ಮಾಡೋ ಟೈಮ್ದೊಳಗೆ ಅಭಿಮಾನಿಗಳು ಭಾಳ ಪ್ರೀತಿ ಇರ್ತಾರಲ್ಲ ರೀ, ಅವರು ಒಂದು ಬಿಸ್ಲೇರಿ ಕೋಲ್ಡ ಫುಲ್ ಕೋಲ್ಡ್ ಇದ್ದಿದ್ದನ್ನು ತಂದು ಇಟ್ಬಿಟ್ಟಾರ ಅವರು ಕುಡಿಯಾಕಂತ ಹೇಳಿ.
ಹ್ಮ್. ಹ್ಮ್.
ನಾನು ಹಾಡ್ಕೊಂತ ನಾನು ಏನು ಮಾಡಿಬಿಟ್ನಿ, ಅದನ್ನು ಕುಡಿದ್ಬಿಟ್ನಿ. ಅದು ಫುಲ್ ಅದು ಐಸ್ ರೀ ಅದು.
ಓಕೆ. ಹ್ಮ್.
ಇದನ್ನು ಕುಡಿದು ಕೂಡಲೇ ಅಂತಂದ್ರೆ ನೆಕ್ಸ್ಟ್ ಧ್ವನಿನ ಬಿದ್ದುಬಿಡ್ತು.
ಓ, ಆಮೇಲೆ ಏನಾಯ್ತು ನೆಕ್ಸ್ಟು?
ಏನಾಗಲಿಲ್ಲ ರೀ, ಇದ್ದಿದ್ರಾಗ ಮತ್ತೆ ಸುಧಾರಿಸಿ ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದೀವಿ.
ಹ್ಮ್.
ಅದು ಮುಂದೆ ಒಂದು ತಿಂಗಳ ದಿನ ಧ್ವನಿನೇ ಹೇಳಿಲ್ಲ.
ಓ, ಅಶ್ ಆ ಥರ ಕೆಟ್ಟ.
ಅಂದ್ರೆ ಅದು ಕಂಠ ಕಾದು ಬಿಟ್ಟಿರ್ತದೆ ರೀ.
ಹ್ಮ್.
ಬೆಳ್ತನಕ ಕಾರ್ಯಕ್ರಮ ಕೊಡ್ತೀವಿ, ಈ ಕಾರ್ಯಕ್ರಮ ಕೊಡೋದು ಬೇರೆ.
ಹ್ಮ್. ಹ್ಮ್.
ಈಗ ನಾವು ಈ ರಸಮಂಜರಿ ಕಾರ್ಯಕ್ರಮ ಅದು ಕೊಡ್ತಾರಲ್ಲ ರೀ, ಭಾಳ ಒಂದು ಮೂರು ತಾಸು ಕೊಡ್ತಾರೆ ಅವ್ರು.
ಹ್ಮ್. ಹ್ಮ್.
ನಾವು ಹಾಗಲ್ಲ, ಬೆಳಗ್ಗೆ ರಾತ್ರಿ ಹತ್ತು ಗಂಟೆಗೆ ಪ್ರಾರಂಭ ಮಾಡಿದ್ದೀವಿ ಅಂದ್ರೆ ಬೆಳಿಗ್ಗೆ ಐದು ಆರು ಗಂಟೆ ಮಟ್ಟ ಕಾರ್ಯಕ್ರಮ ಕೊಡ್ತೀವಿ.
ಹ್ಮ್. ಹ್ಮ್. ನಿದ್ದೆ ಎಲ್ಲ ಹೇಗೆ ಕಂಟ್ರೋಲ್ ಮಾಡ್ತೀರಾ?
ಏ ನಿದ್ದೆ ಮತ್ತು ಹಗಲಿ ಮಾಡೋದು, ನಿದ್ದೆ ಮಾಡೋದು ರೀ.
ಆ, ಅಭ್ಯಾಸ ಆಗಿದೆ.
ಹ್ಞೂ, ಅಭ್ಯಾಸ ಆಗಿದೆ.
ಓಕೆ. ಓ, ಆ ರೀತಿಯಾದಂಥ ಸಂದರ್ಭಗಳು ನಿಮ್ಮ ಲೈಫಲ್ಲಿ ಎದುರಾಗಿದೆ.
ಹಾಂ, ಅವು ಹಂಗೆ ಆಕಾವೆ ರೀ.
<chuckles>
ಒಮ್ಮೊಮ್ಮೆ ಅದು ಶರೀರ ಬ ಆರೋಗ್ಯ ಅಸ್ತವ್ಯಸ್ತ ಆಗಿ ಧ್ವನಿ ಹೆಚ್ಚು ಕಡಿಮೆ ಆಕಾವೆ ರೀ.
ಹ್ಮ್. ಅ, ಈ ವಯಸ್ಸಲ್ಲೂ ಇಷ್ಟು ಸ್ಪಷ್ಟವಾಗಿ ಧ್ವನಿನ ಮೇಂಟೈನ್ ಮಾಡಿದ್ರಲ್ಲ, ಹೇಗೆ?
ಧ್ವನಿ ಮೇಂಟೈನ್ ಅನ್ನೋಕೆ ಅದೇನೋ ಒಂದು ದೇವ್ರು ಕೊಟ್ಟ ಕೊಡುಗೆ ರೀ ಅದು.
ಹ.
ಅದು ಧ್ವನಿ ಅಂತೂ ಏನು ಮಾಡ್ಕೊಳಕ್ಕೆ ಆಗಂಗಿಲ್ಲ. ಅದು ಬೇಕಾದ ಕಲಿಬೋದು, ಮಾಡ್ಬೋದು. ಧ್ವನಿ ಮಾತ್ರ ಅದೊಂದು ಪರಮಾತ್ಮ ಕೊಟ್ಟಂಥದ್ದು ಒಂದು ಏನೋ ದೇಣಿಗೆ.
ಹ್ಮ್.
ಅದು ಏನೋ ಒಂದು ಪೂರ್ವಜರ ಪುಣ್ಯ, ಧ್ವನಿ ಒಂದು ನೀಟಾಗಿ ಐತಿ.
ಹ್ಮ್. ಓಕೆ, ಬೆಳಗ್ಗೆ ಟೈಮ್ ಏನಾದರೂ ಕೆಲವರು ಧ್ವನಿ ಕ್ಲೀನಾಗಿ ಬರಬೇಕು, ಕರ್ಕಶವಾಗಿ ಬರಬಾರ್ದು ಅಂತ ಹೇಳಿ ಏನಾದರೂ ಒಂದು ಒಂದು ಆಹಾರ ಪದ್ಧತಿನ ಬೇರೆ ರೀತಿ ಮಾಡ್ತಾರೆ. ನೀವೇನ?
ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡ್ಮೇಲೆ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ ನಾ.
ಹ್ಮ್.
ಆಮೇಲೆ ತುಳಸಿ ಎಲೆ, ನಾಲ್ಕೈದು ತುಳಸಿ ಎಲೆ ತಗೊತೇನೆ.
ಹ್ಮ್. ರೆಗ್ಯುಲರ್ ಆಗಿ ಪ್ರತಿನಿತ್ಯ.
ಹ್ಞೂ ಹ್ಞೂ ಹ್ಞೂ
ಆ, ರಮೇಶ್ ಮಾಸ್ಟರ, ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ನಮ್ಮ ಕರ್ನಾಟಕದ ಜನತೆನೂ ಕೂಡ ನಿಮ್ಮ ಬದುಕಿನ ಕಥೆಯನ್ನ ಕೇಳಿದ್ರು. ಹೀಗೆ ನಿಮ್ಮ ಕಾಯಕ ನಿರಂತರವಾಗಿ ಮುಂದುವರಿತಾ ಇರಲಿ. ಧನ್ಯವಾದಗಳು.
ಹಾಂ, ನಮಸ್ಕಾರ. ನೀವು ಬಂದು ನಮ್ಮನ್ನು ಗುರುತಿಸಿ ನಮ್ಮ ಊರಿಗೆ ಬಂದು ನಮ್ಮ ಮನೆಗೆ ಬಂದು ನಮ್ಮನ್ನು ಇನ್ನೂ ಜನರಿಗೆ ತಲುಪಿಸ್ಬೇಕನ್ನೋ ಒಂದು ಏನೋ ಒಂದು ಭಾವನೆ ಇಟ್ಕೊಂಡು ಬಂದು ನಮ್ಮನ್ನು ಇಂಟ್ರ್ವ್ಯೂ ಮಾಡಿದ್ದೀರಿ.
ನಿಮ್ಗೆ ನಮ್ಮ ತುಂಬ ತುಂಬ ಧನ್ಯವಾದಗಳು.
Thank you.
ಹ್ಞೂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.